Hi friends, welcome to my channel. ಇವತ್ತು ಒಂದು ಪಿಚ್ ಕುಡ್ಮ ಅಂತಾರೆ ತೆಲುಗಲ್ಲಿ, ಅದನ್ನು ಮಾಡ್ತಾಯಿದ್ದೀನಿ. ಅಂದರೆ ಖಾರದ ಕಡುಬು ಅಂತ, ಮಸಾಲೆ ಕಡುಬು ಅಂತ. ಅದಕ್ಕೆ ಏನೇನು ಬೇಕಪ್ಪ ಅಂದರೆ ಅಕ್ಕಿ ಹಿಟ್ಟು ಜಲ್ಲಡಿ ಆಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಬೇಕಾಗಿರುವಂಥದ್ದು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ತೆಂಗಿನ ತುರಿ, ಸಣ್ಣದಾಗಿ ಹೆಚ್ಚಿರೋ ಮೆಣಸಿನ್ಕಾಯಿ, ಇದು ಮುಖ್ಯವಾಗಿ ಸಬ್ಬಕ್ಕಿ ಸೊಪ್ಪು. ಸಬ್ಬಕ್ಕಿ ಸೊಪ್ಪು ಹಾಕಿದ್ರೇ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದಿಷ್ಟು ಬೇಕು. ಇದಿಷ್ಟರ ಜೊತೆಗೆ ನಾನೊಂದು ಸ್ವಲ್ಪ ಕಡಲೆಬೇಳೆ ಹೆಸರುಬೇಳೆ ನೆನೆಸಿಟ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಇದಕ್ಕೆ ಡೈರೆಕ್ಟಾಗಿ ಹಸಿದನ್ನೇ ಹಾಕ್ಕೋಬೋದು. ನಾನಿವಾಗ ಒಗ್ಗರಣೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದು ಒಗ್ಗರಣೆ ಮಾಡಬೇಕದು. ಇದು ಬಂದ್ಬಿಟ್ಟು ಅಕ್ಕಿನ ಬಿಸಿ ನೀರು, ಚೆನ್ನಾಗಿ ಮಾಡ್ತಾ ಇರೋ ನೀರಿಗೆ ಅಕ್ಕಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋದು ಅಷ್ಟೇ. ಅಂದರೆ ಕುದಿಸಿ ಮುದ್ದೆ ಥರ ಮಾಡೋದಲ್ಲ, ನೀರು ಕಾಯಬೇಕು, ಚೆನ್ನಾಗಿ ಬಬ್ಬಲ್ಸ್ ಥರ ಬಂದು ಚೆನ್ನಾಗಿ ಕಾದು ಇದಾಗಬೇಕು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದು ಚೆನ್ನಾಗಿ ಕುದಿ ಥರ ಬರ್ತಾ ಇದೆ ನೋಡಿ, ಕುದಿ ಥರ. ಆವಾಗ ಹಸಿಟ್ಟು ಹಾಕ್ಬಿಟ್ಟು ಸುಮ್ಮನೆ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ಅಂದರೆ ಆ ನೀರಲ್ಲಿ, ಬಿಸಿ ನೀರಲ್ಲಿ ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಅದು ಆರಬೇಕು, ಚೆನ್ನಾಗಿ ಮಿಕ್ಸ್ ಆಗಿಬಿಡ್ಬೇಕು ಆ ನೀರಲ್ಲಿ. ಮಿಕ್ಸ್ ಆದಮೇಲೆ ಅದು ಆರಬೇಕು, ಯಾಕಂದರೆ ನೀರು ಚೆನ್ನಾಗಿ ಕಾದಿರುತ್ತಲ್ವ, ಅದರಲ್ಲಿ ಚೆನ್ನಾಗಿ ಅದು ಅರಳುತ್ತೆ. ಅಕ್ಕಿ ಹಿಟ್ಟು ಆ ಬಿಸಿ ನೀರಲ್ಲೇ ಅರಳುತ್ತೆ. ಅದನ್ನು ಸೈಡ್ಗೆ ಇಟ್ಬಿಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಅದಕ್ಕೆ ಉಪ್ಪು ಎಲ್ಲ ಹಾಕಿರ್ತೀವಲ್ಲ, ಮಿಕ್ಸಾಗಿ, ಅಂದರೆ ಬಿಸಿ ಇರುತ್ತೆ, ಕೈಯಲ್ಲಿ ಮುಟ್ಟೋಕ್ಕಾಗೋದಿಲ್ಲ. ಒಂದು ಸೌಟು ತೊಗೊಂಡಲ್ಲೇ ಅದರಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡ್ಗೆ ಇಟ್ಕೋಬೇಕು. ಆರಿದ್ಮೇಲೆ ಅದನ್ನ ಕಲಿಸ್ಬೇಕು, ಮಿದ್ದಬೇಕು ಚೆನ್ನಾಗಿ. ಆ ಥರ ಈ ಸೈಡ್ಗೆ ಇಟ್ಬಿಡ್ತೀನಿ. ಇವಾಗ ನೋಡಿ ಈ ಥರ ಆಗಿದೆ. ಇವಾಗ ಇದನ್ನ ಸೈಡ್ಗೆ ಇಟ್ಬಿಟ್ಟು ಒಗ್ಗರಣೆ ಮಾಡ್ಕೊಂಬಿಡೋಣ. ಒಗ್ಗರಣೆಗೆ ಬಂದು ಬಾಣಲೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಮಾಮೂಲಿ ಒಂಚೂರು ಫಸ್ಟ್ಗೆ ಎಣ್ಣೆ ಹಾಕೋಣ. ಎಣ್ಣೆ ಹಾಕಿದ್ಮೇಲೆ ಒಂಚೂರು ಸಾಸಿವೆ ಹಾಕಬೇಕು. ಸಾಸಿವೆ ಚಿಟಪಟ ಅಂದಮೇಲೆ ಮಾಮೂಲಿ ನಾವು ಏನು ಇಟ್ಕೊಂಡಿದ್ದೀವಲ್ಲ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಇದೇನು ಚೆನ್ನಾಗಿ ಫ್ರೈ ಮಾಡಬೇಕು, ಉಪ್ಪಿಟ್ಟಿಗೆ ಆ ಥರ ಮಾಡ್ತೇವೆ ಆ ಥರ ಏನಿಲ್ಲ. ಸ್ವಲ್ಪ ಎಣ್ಣೆ ಕಾಯಬೇಕು ಒಂಚೂರು. ಅದು ಗಮನಕ್ಕೆ ಇದನ್ನೆಲ್ಲ ಈ ಥರ ಮಾಡ್ದೇನು ನೀವು ಡೈರೆಕ್ಟಾಗಿ ಇವಾಗ ಮಿಕ್ಸ್ ಮಾಡಿರ್ತೀವಲ್ಲ ಬಿಸಿ ನೀರಿಗೆ, ಅದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಂಡು ಮಾಡ್ಕೋಬೋದು, ತೊಂದರೆ ಏನಿಲ್ಲ, ಅದು ಚೆನ್ನಾಗಿರುತ್ತೆ. ಒಬ್ಬರು ಹಸಿ ವಾಸನೆ ಇರುತ್ತೆ ಅಂತ ಇದು ಮಾಡ್ತಾರೆ ಅನ್ನೋದಕ್ಕೋಸ್ಕರ ಈ ಥರ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದಷ್ಟೇ. ಅದೇನು ಚೆನ್ನಾಗಿ ಕೆಂಪಗಾಗಬೇಕು ಅಂತೇನಿಲ್ಲ. ಒಂದು ರೌಂಡ್ ಬಿಸಿ ಆದ ತಕ್ಷಣವೇ ಈ ಸಬ್ಬಕ್ಕಿ, ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಹೆಚ್ಚಿರೋ ಮೆಣಸಿನ್ಕಾಯಿ ಅಂತೂ ನಾನು ಸಣ್ಣಕ್ಕೆ ಹೆಚ್ಚಿಬಿಟ್ಟಿದ್ದೀನಿ. ಅದು ಕೈ ಬಾಯಿಗೆ ಸಿಕ್ಕೋದಿಲ್ಲ, ಆ ಥರ ಮಿಕ್ಸ್ ಆಗಿಬಿಟ್ಟಿರುತ್ತೆ. ಆ ಥರ ಹೆಚ್ಚಿದ್ದೀನಿ. ಎಲ್ಲನೂ ಹಾಕಿ ಸ್ವಲ್ಪ ಕರ್ಬೇವಿನ ಸೊಪ್ಪಿತ್ತು ಅದನ್ನು ಹಾಕಿದ್ದೀನಿ. ಎಲ್ಲನೂ ಈ ಇದು ಸೊಪ್ಪು ಯಾವುದಾದ್ರೂ ಚೆನ್ನಾಗಿರುತ್ತೆ, ಒಂಥರ ಸ್ಮೆಲ್ಲು ಗಮನ ಎಲ್ಲ ಚೆನ್ನಾಗಿ ಕೊಡುತ್ತೆ. ಆಮೇಲೆ ಆರೋಗ್ಯಕ್ಕೂ ಒಳ್ಳೆಯದು. ಇದಕ್ಕೆ ಹೆಸರುಬೇಳೆ ಕಡಲೆಬೇಳೆ ನೆನೆಸಿದ್ನಲ್ಲ ಅದು ಮಿಕ್ಸ್ ಮಾಡ್ಕೊಂಬಿಟ್ಟು ಈಗ ಅದಕ್ಕೆ ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಆ ಬಿಸಿ ಇರುತ್ತಲ್ಲ ಆರಬೇಕದು.
ಬಿಸಿ ಇರುತ್ತಲ್ಲ, ಅದು ಚೆನ್ನಾಗಿ ಆರೋವರೆಗೂ ಸೈಡ್ಗೆ ಇಟ್ಬಿಡೋಣ. ಅಕ್ಕಿ ಹಿಟ್ಟು ಅಷ್ಟೇ, ಅದು ಆರಿದ್ಮೇಲೆ ಅದನ್ನು ಚೆನ್ನಾಗಿ ಮಿದ್ಕೊಂಡು ಅದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಏನು ನಾವು ಹಿಟ್ಟು ಬಿಸಿ ನೀರಲ್ಲಿ ಮಿಕ್ಸ್ ಮಾಡಿದ್ದೀವಲ್ಲ, ಅದು ಬಿಸಿಯಾಗಿದ್ದಾಗ ಏನಾಗುತ್ತೆ, ಕೈಲಿ ಮುಟ್ಟೋಕ್ಕಾಗಲ್ಲ, ಯಾಕಂದ್ರೆ ನೀರು ಚೆನ್ನಾಗಿ ಕಾದಿರೋ ನೀರಿಗೆ ಹಾಕಿರೋದ್ರಿಂದ ಅದು ಆರಬೇಕು. ಆರಿದ್ಮೇಲೆ ಮಿದ್ಕೋಬೇಕು ಅದನ್ನು ಚೆನ್ನಾಗಿ. ಅದನ್ನು ಮಿದ್ಕೊಂಬಿಟ್ಟು ಆಮೇಲೆ ನೋಡಿ ಇದಕ್ಕೆ ಹಾಕೋತಾ ಇದ್ದೀನಿ. ಇದು ಇದಕ್ಕೇ ಮಸಾಲೆ ಏನು ಇವಾಗ ಮಾಡ್ಕೊಂಡ್ವಲ್ಲ ಅದಕ್ಕೇ ಹಾಕಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಅದು ಮಿದ್ಕೋಬೇಕು ಚೆನ್ನಾಗಿ. ಆ ಮಸಾಲೆ ಎಲ್ಲ ಅದಕ್ಕೆ ಇಡಬೇಕು. ಹಿಟ್ಟಿಗೆ, ಅಕ್ಕಿ ಹಿಟ್ಟಿಗೆ ನಾವು ಆಲ್ರೆಡಿ ಬಿಸಿ ನೀರಲ್ಲಿ ಇದು ಮಾಡಿರೋದ್ರಿಂದ ಅದು ಏನು ತೊಂದರೆ ಏನಾಗಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿದ್ಕೊಂಡ್ರೆ ರೆಡಿ ಆಗುತ್ತೆ ಇದು ಹಿಟ್ಟು ಮಸಾಲೆ ಕಡುಬಿಗೆ. ಈ ರೀತಿ ಮಾಡಿಕೊಂಡು ರೊಟ್ಟಿನೂ ತಟ್ಕೋಬೋದು. ಅದು ಬೇರೆ ಬೇರೆ ರೀತಿ. ಇದು ಒಂಥರ, ಇದು ರೊಟ್ಟಿ ಒಂದೊಂದು ತಟ್ಟೋದಕ್ಕೆ ಹಿಂಸೆ ಆಗುತ್ತೆ ಅನ್ನೋರು ಈ ಥರ ಮಾಡ್ಕೊಂಬಿಟ್ರೆ ಆರಾಮಾಗಿ ಚಟ್ನಿ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಒಂದು ಪಾತ್ರೆಯಲ್ಲಿ ಬಿಸಿನೀರು ಇಕ್ಕಿದ್ದೀನಿ. ಇದ್ರ ಮೇಲೆ ಒಂದು ಬಟ್ಟೆ, ನಾವು ಬಟ್ಟೆ ಇದು ಅದಕ್ಕೋಸ್ಕರನೇ ಇಟ್ಕೊಂಡಿರೋದು, ವೈಟ್ ಬಟ್ಟೆ. ಇದರಲ್ಲಿ ನಾನು ರಾಗಿ ಉಪ್ಪಿಟ್ಟು ಇಲ್ಲ ಈ ಥರ ಅಬೆಲ್ ಬೇಯಿಸೋದೆಲ್ಲ ಇದರಲ್ಲೇ ಮಾಡೋದು. ಆಮೇಲೆ ಇದರಲ್ಲಿ ನಾವು ಹುರುಳಿಕಾಳನ್ನ ನೆನೆಸ್ಬಿಟ್ಟು ಮೊಳಕೆ ಕಟ್ಟೋದು ಆ ಥರ ಎಲ್ಲ ಮಾಡ್ತೀವಿ. ಅದೇ ಬಟ್ಟೆನ ಯೂಸ್ ಮಾಡೋದು, ಅದಕ್ಕೋಸ್ಕರನೇ ಇಟ್ಕೊಂಡಿರ್ತೀನಿ. ಅದರಲ್ಲಿ ನೋಡಿ ಈ ಥರ ತಗೊಂಡು ಸಣ್ಣ ಸಣ್ಣ ಉಂಡೆ ಮಾಡಿ ಈ ಥರ ಕೈಯಲ್ಲಿ ಸುಮ್ಮನೆ ಹಿಂಗೆ ಮಿದ್ದಿ ಮಿದ್ದಿ ಹಿಂಗೆ ಇಡೋದು, ಸುತ್ತ ಇಟ್ಕೋಬೇಕು. ಯಾಕಂದ್ರೆ ನಾವು ಸ್ವಲ್ಪ ಜಾಸ್ತಿ ಮನೆಗೆ ಎಲ್ರಿಗೂ ಬೇಕು ಅನ್ನೋ ಮಾಡ್ತೀವಲ್ವ, ಹಂಗಾಗಿ ಸ್ವಲ್ಪ ಈ ಥರ ಬಟ್ಟೆ ಇಟ್ಬಿಟ್ಟೆ ಮಾಡಬೇಕು. ಇಡ್ಲಿ ಪಾತ್ರೆ ಜಾಸ್ತಿ ಇಡೋಕ್ಕಾಗೋದಿಲ್ಲ, ಹಾಗಾಗಿ ಈ ಥರ ಇಟ್ಕೊಂಡು ಸುತ್ತ ಆಮೇಲೆ ಬೇಕಾದರೆ ಇನ್ನೂ ಜಾಸ್ತಿ ಇದ್ದರೆ ಇನ್ನೂ ಒಂದು ಬಟ್ಟೆ ಮುಚ್ಚಿಬಿಟ್ಟು ಇಟ್ಕೋಬೋದು. ಎರಡು ಇದು ಸ್ಟೆಪ್ ಇಟ್ಕೊಂಡು ಮಾಡ್ಕೋಬೋದು. ಇದನ್ನು ಕಾಫಿಗೆ, ಟೀಗೆ, ಸಾಯಂಕಾಲ ಟೈಮಲ್ಲಿ ಲೈಟಾಗಿ ತಿನ್ನೋದಕ್ಕೂ ಯೂಸ್ ಮಾಡ್ಬೋದು. ಚಟ್ನಿನೂ ಬೇಕಾಗಲ್ಲ ಇದಕ್ಕೆ, ಹಂಗೆ ತಿನ್ಕೋಬೋದು. ಉಪ್ಪು, ಖಾರ, ಆಮೇಲೆ ಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಿಬಿಟ್ಟಿರ್ತೀವಲ್ಲ, ಎಲ್ಲ ಮಿಕ್ಸ್ ಮಾಡಿರೋದ್ರಿಂದ ಅದಕ್ಕೇನು ನಂಚ್ಕೊಳ್ಳೋಕ್ಕೆ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಈ ಥರ ಅದೇ ಬಟ್ಟೆನ ಮುಚ್ಚಿಬಿಟ್ಟು ಅದ್ರ ಮೇಲೂ ಈ ಥರ ಇಟ್ಬಿಟ್ಟು ಮುಚ್ಚಿಬಿಟ್ಟು ಒಂದು ಬಾಣಲಿನೋ ಅದಕ್ಕೆ ಮುಚ್ಚೋ ಅಂಥ ಪಾತ್ರೆನ ಮುಚ್ಚಿಬಿಟ್ಟು ಇಟ್ಬಿಡೋದು. ಅದು ಚೆನ್ನಾಗಿ ನೋಡಿ ರೆಡಿಯಾಗಿದೆ. ಈ ರೀತಿ ರೆಡಿಯಾಗಿ ಈಗ ಚಟ್ನಿ ಜೊತೆ, ಕಾಯಿ ಚಟ್ನಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching friends.